ಬೇಕೇ ಬೇಕು. ಸಫಾಯಿ ಕರ್ಮಚಾರಿಗಳಿಗೆ, ಸಫಾಯಿ ಕರ್ಮಚಾರಿಗಳಿಗೆ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ಗಳಿಗೆ, ಸ್ವಚ್ಛತಾ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಕ್ಕೆ, ಅಖಿಲ ಕರ್ನಾಟಕ ಅರುಂಧತಿಯರ್ ಮಹಾಸಭಾ ಸಂಘಟನೆ ಹೋರಾಟಕ್ಕೆ, ಆದಿ ದ್ರಾವಿಡ ಅರುಂಧತಿಯರ್ ಮಹಾಸಭಾ ಸಂಘಟನೆ ಹೋರಾಟಕ್ಕೆ, ಮ್ಯಾನಲ್ ಸ್ಕ್ಯಾವೆಂಜರ್ಗಳಿಗೆ, ಮ್ಯಾನಲ್ ಸ್ಕ್ಯಾವೆಂಜರ್ಗಳ ಸಮಸ್ಯೆ ಬೇಡಿಕೆಗಳು ಈಡೇರಲಿ, ಈಡೇರಲಿ. ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮ್ಯಾನಲ್ ಸ್ಕ್ಯಾವೆಂಜರ್ಸ್ಗಳ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, ಗ್ರಾಮ ಪಂಚಾಯತಿ ಪೌರ ಕಾರ್ಮಿಕರ ಹೋರಾಟಕ್ಕೆ, ಗ್ರಾಮ ಪಂಚಾಯತಿ ಪೌರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಟಕ್ಕೆ. ಆದಿ ದ್ರಾವಿಡ ಅರುಂಧತಿಯರ ಸಮಾಜದ ಹೋರಾಟಕ್ಕೆ, ಆದಿ ದ್ರಾವಿಡ ಅರುಂಧತಿಯರ ಸಮುದಾಯದ ಹೋರಾಟಕ್ಕೆ, ಆದಿ ದ್ರಾವಿಡ ಅರುಂಧತಿಯರ್ ಮಹಾಸಭಾ ಸಂಘಟನೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಹೋರಾಟಕ್ಕೆ, ಸಫಾಯಿ ಕರ್ಮಚಾರಿಗಳ ಹೋರಾಟಕ್ಕೆ, ಗ್ರಾಮ ಪಂಚಾಯತಿ ಪೌರ ಕಾರ್ಮಿಕರ ಹೋರಾಟಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಈಗ ಒಳ ಮೀಸಲಾತಿ ವಿಚಾರವಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಪರಿಶಿಷ್ಟ ಜಾತಿಗಳ 101 ಜಾತಿಗಳಿಗೆ ಮನೆ ಮನೆ ಸಮೀಕ್ಷೆಗೆ ಇವತ್ತು ಜಾತಿ ಗಣತಿ ಮಾಡೋಕ್ಕೆ ಹೊರಟಿದ್ದಾರೆ. ಆದರೆ ಅಖಿಲ ಕರ್ನಾಟಕ ಅರುಂಧತಿಯರ್ ಮಹಾಸಭಾ ಸಂಘಟನೆ ವತಿಯಿಂದ ಒಳ ಮೀಸಲಾತಿ ಪಡೀಲೇಬೇಕು, ಪೌರ ಕಾರ್ಮಿಕರು, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ಗಳು, ಸಫಾಯಿ ಕರ್ಮಚಾರಿಗಳು ಒಳ ಮೀಸಲಾತಿ ಪಡೀಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಂಡ್ಯ, ಮೈಸೂರು, ಹಾಸನ, ಕೊಡಗು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಇವತ್ತು ನಮ್ಮದು ಸಂಘಟನೆ ಮಾಡಿಕೊಂಡು ಓಡ್ತಾ ಇದ್ದೀವಿ. ಆದರೆ ಎಡಗೈ ಸಮುದಾಯದ ಕೆಲ ಮುಖಂಡರುಗಳು ಜಾತಿ ಗಣತಿ ಮಾಡಿದಂಥ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಅವರು ಅರುಂಧತಿಯರಂತ ಬರ್ಸಿದ್ರು ಸಹ ಎಡಗೈ ಸಮುದಾಯದ ಮುಖಂಡರುಗಳ ಜೊತೆ ಕೈವಾಡ ಸೇರಿ ಕೆಲ ಜಾತಿ ಗಣತಿ ಅಧಿಕಾರಿಗಳು ಮಾದಿಗ ಅಂತಲೇ ಬರೀಬೇಕು, ಬರ್ಸ್ಬೇಕು ಅಂತ ಒತ್ತಾಯ ಮಾಡಿ ಇವತ್ತು ನಮಗೆ ಒಳ ಮೀಸಲಾತಿನ ತಪ್ಸೋಕ್ಕೆ ಹೋರಾಟ ತಪ್ಸೋಕ್ಕೆ ಕೈಗೊಂಡಿರೋ ಹುನ್ನಾರ ಮಾಡಿರೋದ್ರಿಂದ ದಯವಿಟ್ಟು ಜಾತಿ ಗಣತಿನ ಮಾನ್ಯ ಜಿಲ್ಲಾಧಿಕಾರಿಗಳು, ರಾಜ್ಯ ಸರ್ಕಾರ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮರುಸಮೀಕ್ಷೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ, ಮತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ನೆನಗುದಿಗೆ ಬಿದ್ದಂಥ 20 ಪೌರ ಕಾರ್ಮಿಕರದು, ಸಫಾಯಿ ಕರ್ಮಚಾರಿಗಳು, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ಗಳ ಬೇಡಿಕೆಗಳ ಪರವಾಗಿ ಇವತ್ತು ಹೋರಾಟ ರೂಪಿಸಿದ್ದೀವಿ. ಆದುದರಿಂದ ಮಂಡ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಗಮನ ಹರಿಸಿ ಮಂಡ್ಯ ಜಿಲ್ಲಾ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ಗಳ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕೆಂದು ಅಖಿಲ ಕರ್ನಾಟಕದ ಅರುಂಧತಿಯ ಮಹಾಸಭಾ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ.
ಅಖಿಲ ಕರ್ನಾಟಕ ಅರುಂಧತಿಯರ್ ಮಹಾಸಭಾ ಸಂಘಟನೆ ವತಿಯಿಂದ ಇವತ್ತು ನಮ್ಮ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ಗಳಿಗಾಗಿ ಒಳ ಮೀಸಲಾತಿ ವಿಷಯವಾಗಿ, ಹಾಗೆ ಸಫಾಯಿ ಕರ್ಮಚಾರಿಗಳು ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಸೈಟ್ಗಳಿಲ್ಲ, ಒಂದು ಸಣ್ಣ ಪುಟ್ಟ ಒಂದು ಅಂದರೆ 10,000 12,000 ಈ ರೀತಿಯಲ್ಲಿ ಸಂಬಳಕ್ಕೆ ಕೆಲಸವನ್ನು ಮಾಡಿಕೊಂಡು ತುಂಬ ಒಂದು ಹೀನಾಯವಾದ ಒಂದು ಸ್ಥಿತಿನಲ್ಲಿ ಜೀವಿಸ್ತಾ ಇದ್ದಾರೆ ನಮ್ಮ ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು. ಇದನ್ನು ಬಂದು ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಅವ್ರ ಗಮನಕ್ಕೆ ತೆಗೆದುಕೊಂಡು ನಮ್ಮ ಸ್ವಚ್ಛತಾ ಕಾರ್ಮಿಕರು ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ ಸ್ವಚ್ಛತಾ ಕಾರ್ಮಿಕರುಗಳಿಗೆ ಬೇಕಾದ ಎಲ್ಲ ಒಂದು ವಸತಿಯಿಂದ ಹಿಡಿದು ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರಿಗೆ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳ ಒಂದು ಅಪ್ಲಿಕೇಶನ್ನ ಕೂಡ ಕೇಂದ್ರ ಸರ್ಕಾರದ ಅನುಮತಿಯಿಂದ ಎಲ್ಲರ ಹತ್ರನೂ ಕೂಡ ಅರ್ಜಿಗಳನ್ನ ತೆಗೆದುಕೊಂಡಿದ್ರು. ಆ ಒಂದು ಅರ್ಜಿಗಳನ್ನ ತೆಗೆದು ಆಫೀಸಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನು ಮೇಲಾಧಿಕಾರಿಗಳಿಗೆ ತಲುಪಿಸಿಲ್ಲ. ಅದು ಏನಾಗಿದೆ ಅಂತಲೂ ಕೂಡ ಅದ್ರ ಬಗ್ಗೆನೂ ನಮಗೆ ತಿಳಿಸಿಲ್ಲ. ಹಾಗಾಗಿ ನಮ್ಮ ಒಂದು ಎಲ್ಲ ಸಫಾಯಿ ಕರ್ಮಚಾರಿಗಳು ಮತ್ತು ನಮ್ಮ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ಗಳು ಎಲ್ಲರೂ ಕೂಡ ಅದನ್ನು ನಾವು ಅಪ್ಲಿಕೇಶನ್ ಹಾಕಿದ್ವಿ, ಅದ್ರ ಬಗ್ಗೆ ಏನು ಕೂಡ ಮಾಹಿತಿನೇ ಇಲ್ಲ ಅಂತ ಪ್ರತಿಯೊಬ್ಬರು ಕೂಡ ಕೇಳೋ ರೀತಿ ಆಗಿದೆ. ಆದರೆ ಅಧಿಕಾರಿಗಳು ಯಾರು ಕೂಡ ಇದಕ್ಕೆ ಉತ್ತರ ನೀಡ್ತಿಲ್ಲ. ದಯವಿಟ್ಟು ಅಧಿಕಾರಿಗಳು ಎಲ್ಲರಿಗೂ ಕೂಡ ಉತ್ತರ ನೀಡಬೇಕಂತ ಕೇಳ್ಕೊಳ್ತೀವಿ.